ಒಂದು ವಿಡಿಯೋನ ನೀವು ನೋಡಿರ್ತೀರ, ಕರಡಿ ಮತ್ತೆ ಕ್ಯಾಪ್ಟನ್ ಫೈಟ್ ಆಡೋದು. ಒಂದು 6-8 ತಿಂಗಳ ಹಿಂದೆ ಕ್ಯಾಪ್ಚರ್ಗಿಂತ ಮೊದಲು ಒಂದು ದೊಡ್ಡ ಫೈಟ್ ಆಗುತ್ತೆ. ಆ ಫೈಟ್ ಆಡೋ ಜಾಗದಲ್ಲಿ ಒಂದ್ ಎರಡು ಮನೆಗಳನ್ನ ನೋಡಿರ್ತೀರಾ, ಒಂದು ಈ ಮನೆನ ನೋಡಿರ್ತೀರಾ, ಇನ್ನೊಂದು ಈ ಮನೆ ನೋಡಿರ್ತೀರಾ. ಈ ಜಾಗ ಎಲ್ಲವನ್ನು ನೀವು ನೋಡಿರ್ತೀರಾ. ಸುಮಾರು ವಿಡಿಯೋದಲ್ಲಿ ಇಡೀ ರಾಜ್ಯದಲ್ಲೇ ವೈರಲ್ ಆಗುದಂತ ಹೇಳಿದ್ರೆ ಕರಡಿ ಕ್ಯಾಪ್ಟನ್ ಫೈಟ್ ಅದು.
चलो अंदर चल, अंदर चलो, अंदर चल.
ಥರ ಉಚ್ಕೊಂಡಿರೋದು ನೋಡಿ ನೋಡಿ ಇಲ್ಲಿ ನೋಡಿ, ಮೈ ಉಚ್ಕೊಂಡಿರೋದು ಸರ್.
ಮೇಲೆ
ಇದು ಆನೆ ನೋಡಿ ಯಾವ ರೀತಿ ಮೈ ಉಚ್ಕೊಂಡಿದೆ. ಇವಾಗ ಹೆಜ್ಜೆ ನೋಡಿ ಸರ್, ಇಲ್ಲಿ ನೋಡಿ, ಇಲ್ಲಿ ಬಂದು ಇಲ್ಲೆಲ್ಲ ಮೈ ಉಚ್ಕೊಂಡು ಕೆರೆಗೆ ಬಿದ್ದು. ಇದೂ ಅಷ್ಟೇ ಸರ್, ಆನೆ ಮೈಂಡು ಯಾವ ರೀತಿ ಅಂತ ಹೇಳೋಕ್ಕಾಗಲ್ಲ ಸರ್, ಯಾವ ಟೈಮಲ್ಲಿ ಬರಬೇಕು ಅಂತ. ಇಲ್ಲಿ ಜಾಸ್ತಿ ಹೊತ್ತು ಬೇಡ, ನೀವು ನೋಡಿದ್ರಲ್ಲ ಇಲ್ಲಿದ್ದು ಒಂದು ಲೊಕೇಶನ್ ನೋಡಿದ್ರಲ್ಲ, ಗೊತ್ತಾಗಿದ್ದಿಲ್ಲ ಸರ್.
ಬನ್ನಿ ಹೋಗುವ, ಯಾವಾಗ ಬರುತ್ತಂತ ಗೊತ್ತಾಗೋದಿಲ್ಲ.
ಯಾಕಂದ್ರೆ ಓಡಾಕ್ ಗಟ್ಟಿ ಇರ್ಬೇಕು, ತುಂಬಾ ದೂರ ಒಳಗೆ ಬಂದಿದ್ದೀವಿ ನಾವು, ತುಂಬಾ ಒಳಗಿದ್ದೀವಿ. ಇದು ಈ ಕೆರೆ ಸೈಡು, ಇದು ಪ್ರಾಣಿಗಳು ವಾಸ ಮಾಡೋ ಜಾಗನೇ ಇದು ಅನ್ನೋ ಒಂದು ಲೆಕ್ಕಾಚಾರ. ಈಗ ತೋಟಗಳಾಗಿದ್ದಾವೆ, ಆ ಕೆರೆಯಲ್ಲಿ ಈಜು ಹೊಡ್ಕೊಳ್ಳೋದು, ನೀರು ಕುಡ್ದು ಚೆನ್ನಾಗಿ ಒಂದು 5-6 ಆನೆ ಬಡ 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 ಈಜು ಹೊಡೆಯುತ್ತೆ. ಸೌಂಡ್ ನೋಡೋಕ್ಕೆ ಒಂಥರ ಖುಷಿ ಆಗ್ತಾ ಇರುತ್ತೆ ಕೇಳೋದಿಕ್ಕೆ.
ಹೇಳೋದಕ್ಕೆ,
ನಾವು ಇಲ್ಲಿ ಬಂದರೆ ಸರ್ ನೋಡಿ, ಒಳಗಡೆ ಹೋಗೋಕ್ಕೆ 1 ಮೀಟ್ರ್ ಬೇಕು ಸರ್, ಗಟ್ಟಿ ಗುಂಡಿಗೆ ಬೇಕು ಆನೆ ಇರ್ಬೇಕಾದ್ರೆ ಒಳಗಡೆ ಬರೋಕ್ಕೆ. ನಾವೇನು ಮಾಡ್ತೀವಿ, ಫಸ್ಟು ಸೌಂಡ್ ಅಬ್ಸರ್ವ್ ಮಾಡ್ತೀವಿ ಸರ್. ಸೌಂಡ್ ಅಬ್ಸರ್ವೇಷನ್ ಮಾಡ್ತೀವಿ. ಒಬ್ನಿಗೆ ಯಾರಿಗಾರು ಮರಕ್ಕೆ ಹತ್ತಿಸ್ತೀವಿ ಸರ್,
ಓ ಎಲ್ಲಿಗೆ? ಇಲ್ಲಿಗೆ.
ಮೇಲೆ ಅವನು ಮೇಲೆ ಮರಕ್ಕೆ ಹತ್ತಿ ಎಕಡೆ ಇದಾವಂತ ಕಾಣುತ್ತೆ ನಮಗೆ.
ಹಾ, ವೆರಿ ನೈಸ್.
ಆವಾಗ ನಾವೇನು ಮಾಡ್ತೀವಿ, ಧೈರ್ಯದಿಂದ ಹಿಂಗೆ ಹೋಗ್ತೀವಿ, ಒಂದು ಕಡೆ ಸ್ಟೇ ನಿಂತ್ಕೊಳ್ತೀವಿ, ಕದ್ದು ಮುಚ್ಚಿ ಅದನ್ನು ವಿಡಿಯೋ ಮಾಡೋದು ನೋಡೋದು.
ಮೇಲೆ ಮೇಲೆ ಹತ್ತು ಬಿಡ್ತೀರಾ?
ಮೇಲೆ ಹತ್ತಿಸ್ಬಿಡ್ತೀವಿ, ನಮ್ಮ ಹುಡುಗರು ಇದ್ದಾರೆ, ಮೇಲೆ ಹತ್ತಿಸ್ಬಿಡ್ತೀವಿ.
ಹಾ
ಎಲ್ಲಿದೆ ಹೇಳಪ್ಪ ಅಂದರೆ ಅವ್ನ ಫೋನಲ್ಲಿ ಇರ್ತಾನೆ, ಅಲ್ಲಿ ಸಿಕ್ಕಿದ್ದ ನಿಮಗೆ ಹುಡುಗ, ಅವರೆಲ್ಲ ಹತ್ಬಿಡ್ತಾನೆ.
ಹಾ ಹಾ
ಕಳ್ಸಿದ್ರೆ ಕೆರೆಯಲ್ಲಿ ಈಜು ಹೊಡೆಯೋದು ಸೌಂಡಲ್ಲಿ ಅಬ್ಸರ್ವೇಷನ್ ಮಾಡ್ಕೊಬಂದು ಕೆರೆಯಲ್ಲಿದ್ದಾವೋ ಎಲ್ಲಿದ್ದಾವೆ, ಮತ್ತೆ ಏನಾದ್ರು ಬೇರ್ಪಟ್ಟಿದೆಯೋ ಎಲ್ಲ ಮಾಹಿತಿ ತಗೋಬಿಡ್ತೀವಿ ಸರ್ ಫಸ್ಟ್.
ಹಾ. ಸೊ ಈಗ ನೀವು ಹೇಳ್ತಾ ಇದ್ರಲ್ಲ, ಈಗ ಕೆರೆ ಎಷ್ಟು ದೂರ ಇದೆ ಸರ್?
ಇಲ್ಲೇ ಸರ್, ಇಲ್ಲೇ ಪಕ್ಕದಲ್ಲಿದೆ.
ಹೌದಾ? ಸೊ
ನಾವು ಇಲ್ಲೊಂದು ಸತಿ ಸಿಕ್ಕಾಕೊಳ್ಳೋ ಪರಿಸ್ಥಿತಿ ಬಂದ್ಬಿಟ್ಟಿತ್ತು.
ಇಲ್ಲ, ಅಲ್ಲಲ್ಲ, ಇದು ರೋಡ್, ಇಲ್ಲೇ ಬೀಟಮ್ಮ ಭೀಮಾ ಎಲ್ಲ ಬರೋ ರೋಡ್, ಇವೆಲ್ಲ ಓಡಾಡೋದು.
ಎಲ್ಲ ಇಡೀ ಆನೆಗಳು ಸರ್, ಎಷ್ಟು ಆನೆ ಇದಾವೆ ಎಲ್ಲ ಆನೆಗಳು ಇಲ್ಲಿ ಬರ್ದಲ್ಲೇ ಹೋಗಲ್ಲ ಸರ್.
ಹಾ
ಈ ಜಾಗನೂ ಅಷ್ಟೇ. ಈ ಜಾಗ ಬಾಳ್ಗುಲಿ, ಹುಲೆಮಕ್ಕಿ ಬಾಳ್ಗುಲಿ ಅಂದ್ರೆ ಒಂಥರ ಆನೆಗಳಿಗೆ ಬಾಂಧವ್ಯ ಈ ತೋಟ. ಮತ್ತೆ
ಏನೋ ಒಂದು ಸಿಕ್ಕಾಕೊಂಡು ಏನೋ ಅಂತ ಹೇಳ್ತಾ ಇದ್ರಲ್ಲ, ಹೇಳಿ ಅದನ್ನ.
ಇಲ್ಲಿ ಸರ್ ನಾವು ಕೆರೆ ಹತ್ರ ಇದ್ದೀವಿ ಅಂತ ಮೆಸೇಜ್ ಬಂತು ನಮ್ಗೆ. ನಮ್ಮ ಹುಡುಗ ಹೇಳ್ದ ಕೆರೆಯಲ್ಲಿ ಈಜು ಹೊಡಿತಿದಾವೆ ಅಂತ. ಅವ್ನ್ ಎಲ್ಲಿದಾನಂತ ನಮಗ್ ಗೊತ್ತಾಗಿಲ್ಲ ಸರ್. ನೋಡಿ ಇಲ್ಲಿ ಹತ್ತಿದೆ ಕೆರೆಗೆ ಹೋಗಿರೋದು ಸರ್. ನೋಡಿ ಸರ್ ಇಲ್ಲೇ ನೋಡಿ ಮರಿ ಹೋಗಿದೆ ಸರ್. ನೋಡಿ ಇಲ್ಲಿ ನೋಡಿ, ಇದು ದಾರಿ, ಕೆರೆಗೆ ಹೋಗೋ ದಾರಿ ಸರ್. ಇದು ಶಾರ್ಟ್ ಕಟ್. ಅದಕ್ಕೆ ನಾವು ಹೋಗ್ಬೇಕಂದ್ರೆ ಇಲ್ಲಿ ನುಗ್ಗಕ್ಕಾಗಲ್ಲ ಸರ್. ಇದು ಆನೆ ಶಾರ್ಟ್ ಕಟ್ ಇದು.
ಅದು ಹೇಗೆ ನೀರ್ ಇಲ್ಲೇ ಇದೆ ಅಂತ ಅಬ್ಸರ್ವ್ ಮಾಡುತ್ತೆ
ಸರ್? ಅದಕ್ಕೆ ಬರೀ ವಾಸನೆಯಲ್ಲಿ ಕೋಲ್ಡ್, ಅದಕ್ಕೊಂದು ಇದು ಸರ್, ನೀರ್ ಎಲ್ಲಿದೆ, ಅದ್ರ ಫುಡ್ ಎಲ್ಲಿದೆ ಎಲ್ಲ ಗುರ್ತಿಡಿಯುತ್ತೆ ಸರ್ ಅದು. ಈಗ ನಮ್ಮನೆ ಹತ್ರ ಬಾಳೆಗೊನೆ ಇದೆ ಅಂತ ಯಾವಾಗ ಸರ್ ಗೊತ್ತಾಯ್ತು ಅದಕ್ಕೆ? ಬರೀ ಬಾಳೆಗೊನೆ ತಿನ್ಬೇಕಾದ್ರೆ ಇಷ್ಟು ಅಬ್ಸರ್ವೇಷನ್ ಮಾಡುತ್ತಾ ಆನೆ ಅಂತ ಹೇಳಿ ನನ್ಗೆ ಅನಿಸ್ತು. ನೋಡಿ ಸರ್ ಬಂದಿರೋದು ಇಲ್ಲಿ.
ಓ, ಭೀಮಾ ಅಂಡ್ ಟೀಮ್.
ಹಾ, ಭೀಮಾ ಅಂಡ್ ಟೀಮ್ ನೋಡಿ ಇಲ್ಲಿ ಬಂದಿರೋದು. ನೋಡಿ ಇಲ್ಲಿ ಲದ್ದಿ ಹಾಕಿದೆ ಸರ್, ಬನ್ನಿ ನೋಡಿ.
ಓ ಕರೆಕ್ಟ್ ಅಲ್ರಿ?
ನೋಡಿ ಸರ್, ನೋಡಿ ಇಲ್ಲಿ ಎಲ್ಲ ಲದ್ದಿ ಹಾಕಿ.
ಓ
ಇದೆ ಆನೆ ಲದ್ದಿ ಇದು. ಇದ್ರಲ್ಲೆಲ್ಲ ಕಾಫಿ ಬೀಜ ಇರೋದು ಸರ್. ಹಣ್ಣಾಗಿರ್ತಾ ಇದ್ರೆ ತಿಂತಾ ಇದ್ರೆ ಲದ್ದಿಲೆಲ್ಲ ಕಾಫಿ ಬೀಜ ಇರ್ತವೆ ಆನೆ ಲದ್ದಿಲಿ. ಆವಾಗ ಕಾಫಿ ತಿಂದಿದೆ ಇದು ಅಂತ ಬೀಜ ಸಮೇತ ಹಂಗೆ ಇರುತ್ತೆ ಅದು. ಸಿಪ್ಪೆ ಮಾತ್ರ, ಅದ್ರ ರಸ ಮಾತ್ರ ಹೋಗಿರುತ್ತೆ.
ಹೌದಾ? ಅಲ್ಲ
ನೋಡಿ ಇಲ್ಲೇ ಹಿಂಗೆ ದಾಟಿ ಇಲ್ಲೇ ಹೋಗಿ ನೀರ್ ಕುಡ್ಕೊಂಡು ರೋಡ್ ಕ್ರಾಸ್ ಮಾಡಿ ಹೋಗಿ.
ಇವನು ಭೀಮಾ,
ಭೀಮಾ ಅಂಡ್ ಟೀಮ್ ಬೀಟಮ್ಮ 2.
ಅವನೊಂದು ಬಾರಿ ನೋಡಿ, ಅವನು ಎಲ್ಲರೊಟ್ಟಿಗೂ ಇರ್ತಾರಲ್ಲ ದೊಡ್ಡ ಬಚ್ಚ ಅವರು.
ಎಲ್ಲಾರು ಬೇಕು ಸರ್ ಅವನಿಗೆ, ಯಾರಿಗೂ ಬಿಟ್ಕೊಡಲ್ಲ. ಈಗ ನೋಡಿ, ಈಗ ಥರ್ಡಿಗೆ ಹೋಗಿದ್ದಾನೆ, ಹಾರ್ಡ್ ಹೋಗಿದ್ದಾನೆ, ಚಿಕ್ಕಮಗಳೂರಲ್ಲಿದ್ದೆ, ಅದಕ್ಕೆ ಭೇಟಿಯಾಗಕ್ ಹೋಗಿದ್ದಾನೆ.
ಹಾರ್ಡಿಗೆ ಈಗ ನೀವ್
ನೋಡಿ ಇಲ್ಲಿ ಹೋದ್ರೆ ಕೆರೆ ಸರ್.
ಇಲ್ಲಿ ಹೋದ್ರೆ
ಅಲ್ಲಿ ಓಪನ್ ಆಗಿ ನೋಡ್ಬೋದು. ಅಲ್ಲೇ ಹೋಗೋಣ, ಅಲ್ಲೇ ಒಂದು ವಿಶಾಲವಾಗಿದೆ, ಅಲ್ಲೇ ನೋಡ.
ಅಲ್ಲೇ ಹೋಗಿ ಬನ್ನಿ. ಅಲ್ಲ, ಇದು ನೀವ್ ಹೇಳ್ತಾ ಇದ್ರಲ್ಲ ಅವತ್ತೇನೋ, ಅವತ್ತು ನೀವ್ ಹೇಳ್ತಾ ಇದ್ರ ಆ ಕತೆನ ಅಲ್ಲೇ ನಿಲ್ಸಿದ್ರ, ಪೂರ್ತಿ ಮಾಡಿದ್ದು
ಯಾವುದು ಸರ್? ಅವತ್ತು ಮೆಸೇಜು ಕೆರೆಯಲ್ಲಿ ಈಜು ಹೊಡಿತಿದಾವೆ ಆನೆಗಳು ಎಲ್ಲ, 5 ಆನೆಗಳು ಇದಾವೆ. ಚಿಕ್ಕಮಗಳೂರು ಡಿಸ್ಟಿಕ್ ಇಂದ 2 ಆನೆ ಹೊಸದಾಗಿ ಬಂದಿದ್ದಿದ್ದು, 2 ಬಂದಿದಾವೆ ಅಂತ ಅರಣ್ಯ ಇಲಾಖೆಯವರು ಹೇಳಿದ್ರು. ಬಂದಿದ್ದು ಎಷ್ಟು? 5 ಆನೆಗಳು. ಅರಣ್ಯ ಅಧಿಕಾರಿಗಳಿಗೆ ಗೊತ್ತಿರ್ಲಿಲ್ಲ, ETF ಆನೆ ಲದ್ದಿ ನೋಡಿ.
ಆನೆ ಲದ್ದಿ,
ಆಮೇಲೆ ಏನಾಯ್ತು, ನಾವೇನ್ ಮಾಡಿದ್ದು, ಅವ್ನು ಹೇಳ್ದ ಈಜು ಹೊಡಿತಿದಾವಂತ. ನೋಡಿ ಕೆರೆಗೆ ಹೋಗೋ ದಾರಿ ಇದೆ ಸರ್, ಅದೇ ಒಳಗಡೆ ದಾರಿ ತೋರಿಸಿದ್ನಲ್ಲ, ಆ ದಾರಿಲಿ ನಾವು ಒಳಗಡೆ ಹೋಗ್ತಾ ಇದೀವಿ ಸರ್ ಕೆರೆಗೆ ಈಜು ಹೊಡಿತೇವಂತ. ಯೂನಿಕ್ ನೋಡಿ ಬೆರೆಸ್ಕೊಂಡು ಬಂದಿರೋದು, ಕೆರೆಯಿಂದ ಹತ್ತುತ್ತಾ ಇರೋದು ಸರ್. ಕರೆಕ್ಟ್ ಆಗಿ ನಾವು ಆಪೋಸಿಟ್ ಆಪೋಸಿಟ್ ಸಿಕ್ಬಿಟ್ವಿ.
ಯಾವ್ದಕ್ಕೆ ಯಾವ ಆನೆ ಅಂತ ಹೆಸರಿಲ್ಲ?
ಹೆಸರಿಲ್ಲ. ಅದು ಚಿಕ್ಕಮಗಳೂರು ಕಡೆಯಿಂದ ಬಂದಿರೋ ಆನೆಗಳು ಸರ್ ಅದು. ಆ ಕಡೆ ಫಾರೆಸ್ಟ್ ಇಂದ ಹೊಸ ಆನೆಗಳು. ಅದು ಜಾಸ್ತಿ ದಿವಸ ಇರ್ಲೂ ಇಲ್ಲ ಸರ್. ಇಲ್ಲಿಗೆ ಬಂದು 2 ದಿವಸ ರಿಟರ್ನ್ ಹೋಯ್ತು ಅದು. 2 ದಿವಸ ಇದ್ವು ಇಲ್ಲಿ. ಇನ್ನೊಂದು, ಇಲ್ಲಿ ಆನೆ ಇರೋ ಟೈಮಲ್ಲಿ ಇಲ್ಲೆಲ್ಲ ಬರಕ್ಕೆ ಎಷ್ಟು ಒಳಗಡೆ ಬರಬೇಕು ಭಯ ಆಗುತ್ತೆ. ಒಂದು ಅರಣ್ಯ ಪ್ರದೇಶದ ಒಳಗಡೆ ತುಂಬಾ ಒಳಗಡೆ ಹೋಗ್ತಾ ಇದೀವೇನೋ ಅನ್ಸುತ್ತೆ ಇದು.
ಹೌದು,
ರೇಂಜು ಆ ತರ ಸರ್ ಇದು.
ಅಲ್ಲ, ಈಗ ನೀವು ಹೇಳ್ತಾ ಇದ್ರಲ್ಲ, ಈಗ ನೀವು ಆನೆದು ಇದು ಹೇಳ್ತಾ ಇದ್ರ ಕೆರೆಯಲ್ಲಿ ಅಂತ ಹೇಳಿ, ಈಗ ನೀವು ನಾನ್ ಕೇಳೋದು ಅಷ್ಟೇನೆ, ಈ ಆನೆ ಮೊದ್ಲೊಬ್ಬ ಬಂದು ನೋಡ್ಕೊಂಡು ಹೋಗಿರ್ತಾನೆ ಈ ತೋಟನ, ದೊಡ್ಡ ಉಸ್ತಾದ ಆನೆ ಅವನು.
ಹೌದು ಸರ್. ಫಸ್ಟು ಉಸ್ತಾದ್ ಏನ್ ಮಾಡುತ್ತೆ, ಫಸ್ಟು ಬರ್ತಾನೆ ಒಬ್ಬ ಸಿಂಗಲ್ಲು, ಇದ್ರಲ್ಲಿ ಏನಿದೆ, ತಿನ್ನಕ್ಕೇನಿದೆ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ತಾನೆ, ಸುತ್ತಮುತ್ತ ಏನಿದೆ. ಎಲ್ಲಿ ನಾವು ಸ್ಟೇ ಆಗ್ಬೋದು ಎಲ್ಲ ವೆರಿಫೈ ಮಾಡೋ ಥರ ವೆರಿಫೈ ಮಾಡ್ಕೊಂಡು ಹೋಗಿ ಗ್ರೂಪ್ನ ಕರ್ಕೊ ಬರುತ್ತೆ. ರಿಟರ್ನ್ ಮತ್ತೆ ಹೋಗ್ತಾನೆ ಅವನು. ಒಂದ್ ದಿವಸ ಮುಂಚೆ ಬರ್ತಾನೆ, ರಿಟರ್ನ್ ಮಾರನೇ ದಿವಸ ಅಲ್ಲಿಗೆ ಹೋಗ್ತಾನೆ, ಮತ್ತೆ ಮಾರನೇ ದಿವಸ ರಾತ್ರಿ ಇಲ್ಲಿರುತ್ತೆ ಸರ್. ಅದು ಎಲ್ಲ ಟೀಮ್ನ ಕರ್ಕೊಂಡಿರುತ್ತೆ.
ಸಿಗ್ನಲ್ ಹಾಕಿ ಕೊಡ್ತಾನೆ.
ಸಿಗ್ನಲ್ಲು ಅದೇ ಸರ್. ಅದು ಒಂದು ಪ್ರಾಣಿಗಳಿಗೆ ಮನುಷ್ಯರದು ಒಂದು ಮೈಂಡ್ ಅಂದ್ರೆ ಪ್ರಾಣಿಗಳದ್ದೇ ಒಂಥರ ಮೈಂಡು ಸರ್. ಇನ್ನು ಆನೆದೇ ಒಂಥರ ಡಿಫ್ರೆಂಟ್ ಮೈಂಡು ಸರ್. ತುಂಬಾ ಚಾಲಕ್ ಸರ್ ಆನೆ. ಅದು ಅಷ್ಟು ಸುಲಭ ಅವರಿಗೆ ಕೆಟ್ಟ ತೊಡಕ್ಕಾಗಲ್ಲ ಸರ್. ತುಂಬಾ ಆನೆ ಅಷ್ಟು ಒಂದು ಚಾಲಕ್ ನಾನು ಎಲ್ಲೂ ನೋಡಿಲ್ಲ, ಭಾರಿ ಚಾಲಕ್ ಸರ್. ಎಲ್ಲ ಓಡಾಡೋ ಆನೆ ಓಡಾಡೋ ಜಾಗ ನೋಡಿ, ಇದು ಜಾಗ ಎಲ್ಲ ಪೂರ್ತಿ ಆನೆ ಓಡಾಡೋ ಎಲ್ಲ ಸರ್.
ಪೂರ್ತಿ,
ಇಲ್ಲಿ 20-20 ಆನೆ ಸರ್. ನಾವು ಪಟಾಕಿ ಹಾಕಿ ಓಡಿಸ್ಬೇಕಾದ್ರೆ ಬೆಳೆ ಹಾಳಾಗುತ್ತೆ. ಓಡಿಸೋ ಮೂಮೆಂಟು ಹೆಂಗೆ ಹೆಂಗಂದ್ರೆ ಸರ್, ಇಲ್ಲಿ ಪಟಾಕಿ ಹೊಡೆದ್ರೆ ಸರ್ ಹಿಂಗ್ ತಿರುಗಿ ಹಿಂಗೆ ಹೋಗೋದು ಸರ್. ಅಲ್ಲಿ ಒಂದು ಒಬ್ಬೊಬ್ರು ಅಲ್ಲಿ ಹಿಂಗೆ ನಾವು ಹಿಂಗ್ ನಿಂತ್ಕೊಳ್ತೀವಿ ಸರ್. ಈ ರೋಡಲ್ಲಿ ಓಡಿಸ್ಬೇಕಂದ್ರೆ ಇಲ್ಲಿಂದ ಲೈನ್ ನಾವು ನಿಂತ್ಕೊಳ್ತೀವಿ. ಇಲ್ಲಿ ಪಟಾಕಿ ಹಂಗೆ ಹಿಂಗೆ ಹೊಡಿಬೇಕು, ಎರಡ್ ಸೈಡು ಒಂದೇ ಸಮ ಹೋಗ್ಬೇಕು. ಇಲ್ಲಿ ಹೊಡೆದ ತಕ್ಷಣ ಅಲ್ಲೂ ಹೊಡಿಬೇಕು.
ಅಂದ್ರೆ ಏನ್ ರೀಸನ್ ಹೇಳಿ ನೀವು? ಒಂದು ಪಟಾಕಿ
ರೀಸನ್, ನಾನು ಇಲ್ಲಿ ಒಂದ್ ಪಟಾಕಿ ಹೊಡೆದೆ ಸರ್, ಆನೆ ಇಲ್ಲಿದೆ ಅಂತ ತಿಳ್ಕೊಳ್ಳಿ, ರಿಟರ್ನ್ ಅದು ಹಿಂಗೆ ಬರುತ್ತೆ ಸರ್. ಒಂದ್ ಪಟಾಕಿ ಹೊಡೆದೆ ನಾನು ಇಲ್ಲೇ ಹೊಡಿತಾ ಇದ್ರೆ, ನಾನು ಅಲ್ಲಿ ಮೂರ್ ಕಡೆನೂ ಹೊಡಿತಾ ಇದ್ರೆ ಅದು ಏನಾಗುತ್ತೆ, ಒಂದ್ ಸ್ಟೆಪ್ ನೂಗ್ದಂಗೆ ಅದು ಎಲ್ಲ ಸಾರಾ ಸಗಟ್ಟು ನುಗ್ಕೊಂಡು ಹೋದಂಗೆ. ನಾವು ಒಂದೇ ಕಡೆ ಹೊರಟ್ರಂದ್ರೆ ಹಿಂಗೆ ಬಂದು ನಮ್ಗೆ ಇಲ್ಲಿ ಉಲ್ಟಾ ಹೊಡೆದ್ ಬಿಡುತ್ತೆ. ಆ ತರ ಒಂದು ಅದು ಅಷ್ಟು ಒಂದು ಈಗ ದನಾನೇ ಒಂದ್ ಕಡೆ ಓಡಿಸಿದ್ರೆ ಒಂದ್ ಕಡೆ ತಿರುಗುತ್ತಲ್ಲ ಸರ್, ಆ ರೀತಿ ಮೈಂಡ್ ಸೆಟ್. ಯಾಕಂದ್ರೆ ನಮ್ಗೆ ಆಗಿರೋ ಅನುಭವಗಳು ಸರ್.
ಅಲ್ಲ, ಗೊತ್ತಾಯ್ತು ನಿಮ್ಗೆ ಪ್ರಾಕ್ಟಿಕಲ್ ಆಗಿ ನೀವು ಅನುಭವಿಸಿರೋದು.
ಅನುಭವಿಸಿರೋದು ಸರ್. ಫಸ್ಟು ಈಗ ಫ್ರೆಂಡ್ಸ್ಗಳ ತೋಟ ನಮ್ ತೋಟ ಈಗ ಹಾಳು ಮಾಡುತ್ತೆ, ಕ್ರಾಪ್ ಕುಯ್ಯಾಕ್ ಬಿಡ್ತಾ ಇಲ್ಲ, ಬೇರೆ ಕಡೆ ಸ್ವಲ್ಪ ಜರ್ಗ್ಸೋಣ ಅಂದ್ರೆ ಅದರ ಅನುಭವಗಳು ತುಂಬಾ ನಡೀತು ಸರ್.
ಇದೆಲ್ಲ ನೋಡ್ಕೊಂಡೇ ಹೋಗ್ಬೇಕು ನೋಡಿ. ಇಲ್ಲೊಂದು ಕೆರೆ ಇದೆ.
ಓ, ಇಲ್ಲಿ ಇವನು ಅಂತ ಹೇಳಿದ್ರೆ ಇವ್ರ ಆಟಗಳು ಇಲ್ಲೇನೆ.
ಇಲ್ಲೇ ಇಲ್ಲೇ ನೋಡಿ, ಇಲ್ಲಿ ಎಷ್ಟು ವಾತಾವರಣ ಯಾವ ರೀತಿ ಇದೆ ಸರ್ ನೋಡಿ. ಅಕ್ಕಿ ಗಿಡ ಮುರಿದಿದೆ ನೋಡಿ ಸರ್.
ಭೀಮನ ಆಟ ಈಗ ಭೀಮಾ ಮತ್ತೆ ಬೀಟಮ್ಮ ತಂಡ ಇತ್ತಲ್ಲ ಸರ್?
ಆಟ ನೋಡಿ. ಹೌದು ಸರ್.
ಇದೇ ಕೆರೆನಾ ಅದು?
ಹೌದು ಸರ್, ಇದೊಂದು ಕೆರೆ, 3 ಕೆರೆ ಇದೆ ಸರ್. ಅದರಲ್ಲಿ ಜಾಸ್ತಿ ಈ ಕೆರೆ.
ಇದು ಏನಿದು ಆಕ್ಚುಲಿ? ಇದು ಭೀಮಾ ಮತ್ತೆ ಬೀಟಮ್ಮ ಎಲ್ಲ.
ಬೀಟಮ್ಮ, ಭುವನೇಶ್ವರಿ. ಈಗ ಒಂದೇ ಸತಿ 30-40 ಆನೆ ಬಂದ್ರೆ ಸರ್, ಇಲ್ಲೊಂದು 10 ಆನೆ ಉಳ್ಕೊಂಡ್ರೆ ಅಲ್ಲೊಂದು ಇನ್ನೊಂದು ಕೆರೆ ಇದೆ ಸರ್. ಆ ಕೆರೆಯಲ್ಲಿ ಒಂದು 10-15 ಆನೆ, ದೊಡ್ಡ ಕೆರೆ ಅದು. ಅದ್ರಲ್ಲಿ ಹೋಗಿ ಈಜು ಹೊಡೆಯೋದು. ಇಲ್ಲೊಂದು 5-6 ಮರಿಗಳೆಲ್ಲ ಸಣ್ಣ ಪುಟ್ಟದ್ದು ಮರಿಗಳು ಇಳಿತವೆ. ದೊಡ್ಡ ಕೆರೆಗೆ ಮರಿಗಳನ್ನ ಇಳಿಸ್ಕೊಂಡು ಇಳಿಯಲ್ಲ ಸರ್ ಆನೆಗಳು. ಅದೇನ್ ಮಾಡುತ್ತೆ, ಇಂತರ ಸ್ವಲ್ಪ ಹೊಂಡ ಇದ್ರೆ ಎಲ್ಲ ಇಳಿಯಲ್ಲ, ಈ ತರ ಸಣ್ಣ ಕೆರೆಗೆ ಇಳಿಸ್ಕೊಳ್ತವೆ. ಒಂದು ಬದಿ ಇಳಿಯೋಕ್ ಜಾಗ ಇರುತ್ತೆ, ಇಳಿಯೋಕ್ ಜಾಗ ಮಾಡ್ಕೊಂಡು ನೀರ್ ಕುಡಿಸ್ಕೊಂಡು ಮರಿನ ಎತ್ಕೊಂಡು ಕರ್ಕೊಂತವೆ. ಈ ದೊಡ್ಡ ಬ್ಯಾಚ್ ಏನ್ ಮಾಡುತ್ತೆ, ದೊಡ್ಡ ಆನೆಗಳ ಬ್ಯಾಚ್ ಒಂದ್ ಕಡೆ ಈಜು ಹೊಡಿಯಕ್ಕೆ.
ಅಲ್ಲ ಸರ್, ಇದೇನು ಸರ್ ಇದು ವಿಶೇಷ ಅಂತ ಹೇಳಿ? ಹೌದು, ದೊಡ್ಡ ಕೆರೆಗೆ ತಗೊಂಡು ಹೋಗುದಿಲ್ಲ ಮರಿಗಳನ್ನ.
ಮರಿಗಳನ್ನ ತಗೊಂಡು ಹೋಗಲ್ಲ ಸರ್.
ಯಾಕೆ?
ನೋಡಿ, ಇದು ದೊಡ್ಡ ಕೆರೆ, ಮತ್ತೆ ಹತ್ತಕ್ಕೆ ಕಷ್ಟ ಆಗುತ್ತೆ ಸರ್ ಮರಿಗಳಿಗೆ, ಗೆರೆ ಹತ್ತಕ್ಕಾಗಲ್ಲ ಕೆರೆಗೆ ಇಳಿದ್ರೆ. ಅದಕ್ಕೋಸ್ಕರ ಅದು ಅಷ್ಟು ಮೈಂಡು ಸರ್ ಆನೆಗಳಿಗೆ. ಈ ಲೆವೆಲ್ ಇರೋ ಫ್ಲಾಟ್ ಕೆರೆಗಳಿರ್ತವೆ ಸರ್, ಇಳಿದ್ರೆ ಬೇಗ ಹತ್ತುವಂಥದ್ದು. ಇಲ್ಲಿದೆ ಅದು. ಆ ಕೆರೆಗೆ ಕರ್ಕೊಂಡು ಹೋಗುತ್ತೆ, ಇಳಿಸುತ್ತೆ, ಸ್ನಾನ ಮಾಡಿಸ್ಕೊಳ್ಳುತ್ತೆ, ನೀರ್ ಕುಡ್ಕೊಳ್ಳುತ್ತೆ, ಕರ್ಕೊಳ್ಳುತ್ತೆ. ಆ ತರ.
ಸೊ ಭೀಮಾ ಟೀಮು ಇಲ್ಲೇ ಬಂದು ಇಲ್ಲೇ
ಒಂದು ನೀರ್ ಕುಡ್ಕೊಂಡು ಮತ್ತೆ ಆ ಕೆರೆಗೂ ಹೋಗಿದೆ ಸರ್. ಅಡಿಕೆ ಮರ ಎಲ್ಲ ಮುರಿದಿದೆ, ತೋರಿಸ್ತೀನಿ ನಿಮ್ಗೆ, ಮುಂದೆ ಬನ್ನಿ. ಮುರಿದು ಎಲ್ಲಿವರೆಗೆ ತಗೊಬಂದಿದೆ ನೋಡಿ, ಸೀಡ್ ಬಿಟ್ಟಿದೆ ಇದು.
ಅಂದ್ರೆ ಇದೇನಿದು?
ಇದೇನು ತಿಂದಿಲ್ಲ, ನಾರಿದ್ರೆ ತಿನ್ನುತ್ತೆ, ಎಳೆದಿದ್ರೆ ತಿನ್ನುತ್ತೆ. ಮುರ್ದಿ ಇಲ್ಲಿವರೆಗೆ ಎಳ್ಕೊ ಬಂದಿದೆ ನೋಡಿ ಸರ್. ಇದು ಮುರ್ದಿರೋದು ಆ ಕಡೆ ನೋಡಿ, ಅಲ್ಲಿ ಮುರ್ದಿರೋದು ಎಳ್ಕೊಂಡು ಇಲ್ಲಿವರೆಗೆ ಬಂದಿದೆ ನೋಡಿ ಅಡಿಕೆ.
ಅಂದ್ರೆ ಅದು ಏನ, ಎದಕ್ಕೆ ಮುರಿಯುತ್ತೆ ಇದನ್ನ?
ಇದು ಅಡಿಕೆ ಅದಕ್ಕೆ ಬೈನೆ ತರ ಕಾಣುತ್ತಾ ಏನೋ ಸರ್, ಸುಮ್ನೆ ಒಟ್ರಾಸಿ ನೂಕೋದು ಸರ್, ನೂಕೋದು ಮುರಿಯೋದು ಅದೇ ಕೆಲಸ. ಅದಕ್ಕೆ ವೇಸ್ಟ್ ಇದ್ದಾಗ ಏನಾದ್ರು ಒಂದ್ ಮಾಡ್ತೀವಲ್ಲ, ಖಾಲಿ ಇದ್ದಾಗ ಸರ್ ಆ ತರ ಕೆಲಸ.
ಖಾಲಿ ಇದ್ದಾಗ. ಕೆಲಸ, ಈಗ ಅದು ಒಂದು ಕೆರೆ ಇದೆ.
ಹೌದು, ಅದೊಂದು ಕೆರೆ ಇದೆ ನೋಡಿ. ಅಡಿಕೆ ಮರ ಎಲ್ಲ ಮುರಿದು ಮೊನ್ನೆ ಇಲ್ಲಿ ಬಂದು ಮುರ್ಕೊಂಡು ಬಂದಿರ ನೋಡಿ. ಕೆರೆಗಳಿದಾವೆ, ಕುಡಿಯಕ್ ನೀರು, ಮಧ್ಯದಲ್ಲಿ ಬಂದು ತೋಟ.
ತೋಟ, ಟೆಂಟ್,
ಇಲ್ಲಿಂದ ಏನ್ ಮಾಡ್ತೇವೆ, ರಾತ್ರಿ ಎಲ್ಲಿ ಫುಡ್ ಅರೇಂಜ್ ಅಂದ್ರೆ ಒಂದ್ ಸಿಂಗಲ್ ಹೋಗಿರುತ್ತೆ ಸರ್ ಫುಡ್ ಅರೇಂಜ್ ಮಾಡಕ್ಕೆ, ಎಲ್ಲೆಲ್ಲಿದೆ ಏನೇನಿದೆ ಅಂತ. ಇಲ್ಲಿಂದ ಮುಂಚೆ ಹೋಗಿದ್ವಲ್ಲ ಬಾಳ್ಗುಲಿ, ಇಲ್ಲಿಂದ ಉದಯವಾರ, ಅಲ್ಲಿವರೆಗೆ ರಾತ್ರಿ ಒಂದು 5 ಕಿಲೋಮೀಟರ್ ಹೋಗಿ ಒಳ್ಳೆ ಚೆನ್ನಾಗಿ ಫುಡ್ ತಿನ್ಕೊಳ್ಳುತ್ತೆ. ಮತ್ತೆ ಬೆಳಗಿನ ಜಾವ ಬಂದು ಇಲ್ಲೇ ಇರುತ್ತೆ. ಒಂದ್ 8 ದಿವಸ ಅಲ್ಲಾಡಲ್ಲ, ಫುಡ್ ಖಾಲಿ ಆಗೋ ತನಕ ಅಲ್ಲಾಡಲ್ಲ. ಮತ್ತೆ ಇಲ್ಲಿಂದ ಬೇರೆ ಕಡೆಗೆ, ಇಲ್ಲಿ ಖಾಲಿ ಆಯ್ತಾ ಬೇರೆ ಕಡೆ, ಆ ತರ.
ಅಂದ್ರೆ ಇವು ಪರ್ಮನೆಂಟ್ ಜಾಗಗಳು ವರ್ಷದ್ದು.
ಆ ವರ್ಷದ ಜಾಗಗಳು ಸರ್.
ಅಂದ್ರೆ ಈ ಜಾಗ ಅಂದ್ರೆ ಈ ಜಾಗದಲ್ಲಿ ಇರುವುದು.
ಹೌದು ಸರ್. ಇದು ಕೆರೆಯಲ್ಲಿ ಬೀಳೋ ಮುಂಚೆ ಒಂದು ಆಟ ಆಡುತ್ತೆ ಮರಿಗಳು, ದೊಡ್ಡ ಆನೆ ಎಲ್ಲ ಸೇರ್ಕೊಂಡು ನೋಡಿ, ಕಾಲಲ್ಲಿ ಕೆರೆಯೋದು ಸರ್ ಇದು.
ಕಾರಲ್ಲಿ ಕೆರೆದು ಮಣ್ಣು ತಗೊಂಡು ಮೈಗೆ ಹಾಕ್ಕೊಂಡು ಆ ಸೊಳ್ಳೆ ಕಡಿತ ಅದು ಇದು ಇರುತ್ತಲ್ಲ ಸರ್, ಗಾಯ, ಸಣ್ಣ ಪುಟ್ಟ ಗಾಯಗಳು ಅವೆಲ್ಲ ಮಣ್ಣು ಹಾಕೊಳ್ಳೋದು ನೋಡಿ ಯಾವ ರೀತಿ ಆಟ ಆಡಿದೆ ನೋಡಿ. ಮರಿಗೆ ತಗೊಂಡು ಆಟ ಆಡೋದು ನೋಡಿ, ಹೆಜ್ಜೆ ನೋಡಿ, ಈ ಗೆರೆ ನೋಡಿ, ವರ್ಗಿರೋದು ಸರ್, ಉಜ್ಜಿರೋದು.
ಯಾವುದು?
ಈಗ ಬೆನ್ನುಸ್ತೀವಲ್ಲ ಸರ್ ನಾವು, ಆ ಥರ ಉಚ್ಕೊಂಡಿರೋದು ನೋಡಿ ನೋಡಿ ಇಲ್ಲಿ ನೋಡಿ, ಮೈ ಉಚ್ಕೊಂಡಿರೋದು ಸರ್ ಇದು.
ಮೇಲೆ. ಹೌದಾ?
ಆನೆ ನೋಡಿ ಯಾವ ರೀತಿ ಮೈ ಉಚ್ಕೊಂಡಿದೆ. ಇವಾಗ ಹೆಜ್ಜೆ ನೋಡಿ ಸರ್, ಇಲ್ಲಿ ನೋಡಿ, ಇಲ್ಲಿ ಬಂದು ಇಲ್ಲೆಲ್ಲ ಮೈ ಉಚ್ಕೊಂಡು ಕೆರೆಗೆ ಬಿದ್ದು ನೋಡಿ, ಇಲ್ಲಿ ಕೆರೆಯಲ್ಲಿ ಲದ್ದಿ ಹಾಕಿ ಆಟ ನಡೆದಿರೋದು ಸರ್.
ಭೀಮಾ ಬೀಟಮ್ಮ
ನೋಡಿ ಸರ್, ಇಲ್ಲಿ ನೋಡಿ ನದಿ, ಇದು ಲೊಕೇಶನ್ ನೋಡಿ ಸರ್. ಅದಕ್ಕೆ ನೋಡಿ ಮರಿಗಳಿಗೆ ಇಳಿಯಕ್ಕೆ ಫ್ಲಾಟ್ ಇದೆ ಸರ್ ಇದು ಕೆರೆ.
ಶೋ ನೋಡ್ಬೋದು ನೀವು ಭೀಮಾ ಮತ್ತೆ
ಇಳಿಯಕ್ಕೆ ನೋಡಿ ಇದು ಫ್ಲಾಟ್ ಇದೆ. ಮರಿ ಇಳಿದು ನೀರು ಕುಡ್ಕೊಂಡು ಆಟ ಆಡ್ಕೊಂಡು ಮೇಲೆ ಎತ್ಕೊಳ್ಳೋಕೆ. ಈ ತರ ಗೆರೆ ಇಲ್ಲ, ಗೆರೆ ಇದ್ರೆ ಮರಿಗಳಿಗೆ ಹತ್ತಕ್ಕಾಗಲ್ಲ. ಅದೇನಾಗುತ್ತೆ, ಇಳಿದ್ ಬಿಟ್ರೆ ಹತ್ತಕ್ಕಾಗಲ್ಲ. ಆ ರೀತಿ ಏನ್ ಮಾಡ್ತವೆ, ಫ್ಲಾಟ್ ಇದು ಕೆರೆ, ಮಾಮೂಲಿ ಕೆರೆ ಸರ್ ಇದು. ಯಾವುದೇ ಆನೆ ಬರಲಿ ಇದೇ ಕೆರೆಯಲ್ಲಿ ಈಜು ಹೊಡಿತಾ ಇದ್ದಿದ್ದು ಸರ್. ಈಜು ಹೊಡಿತಾ ನಾವೊಂದ್ಸತಿ ಸಿಕ್ಕಾಕೊಬಿಡ್ತಾ ಇದ್ವು.
ಏನಾಯ್ತು ಅವತ್ತು ಸೀನ್ ಹೇಳಿ ಸರ್?
ಚಿಕ್ಕಮಗಳೂರು ಡಿಸ್ಟಿಕ್ ಇಂದ 2 ಆನೆ ಬಂದಿತ್ತು. 2 ಅಂತ ಇನ್ಫಾರ್ಮೇಶನ್ 5 ಆನೆ ಇದ್ವು ಸರ್. ಈ ಕೆರೆಯಲ್ಲಿ ಈಜು ಹೊಡಿತಾ ಇದೆ ಅಂತ ನಮ್ಮ ಒಬ್ಬ ಅವರು ಹೇಳಿದ್ರು.
ರೊಟೇಟ್
ಅದ್ರ ನಂತರ ನಾವೇನ್ ಮಾಡಿದ್ದು, ಅಲ್ಲಿಂದ ಬರ್ತಾ ಇರೋದು ಸರ್ ನಾವು ಅಡ್ದಾರಿಲಿ.
ತುಂಬಾ ದೊಡ್ಡದು ಮಾಡಿ.
ಅಡ್ದಾರಿಲಿ ಬರ್ಬೇಕಾರೆ ನಾವು ಇಲ್ಲೇ ರೋಡ್ ಇದೆ ಸರ್, ಇಲ್ಲಿ ಬರ್ತಾ ಇದ್ದೇವೆ. ಈ ಆನೆಗಳು ಹತ್ತಿ ಇಲ್ಲೇ ಬಂದ್ಬಿಟ್ಟು ಸರ್. ನಾವು ಫ್ರಂಟಿಗೆ ಸಿಕ್ಕಾಕೊಂಡ್ವಿ ಸರ್. ಸಿಕ್ಕಾಕೊಂಡೇನು ಸ್ವಲ್ಪ ದೂರ ಅಷ್ಟೇ, ನಾವು ಓಡ್ತಾ ಇರ್ಲಿಲ್ಲ ಅಂದ್ರೆ ಕಾಲು ಗಟ್ಟಿ ಇದ್ವು, ಕಿರಿಸ್ತು ಸ್ವಲ್ಪ ಕಾಲು ಬಂದಿಲ್ಲ ಓಡಕ್ಕೆ, ಏನೋ ಒಂದು ಗಟ್ಟಿ ಸ್ವಲ್ಪ ಧೈರ್ಯ ಇದೆ, ಓಡಿದ್ದು ಸ್ವಲ್ಪ ದೂರ.
ಧೈರ್ಯ
ಅದ್ರ ಮೇಲೆ ಏನಾಯ್ತು, ಹಂಗೆ ಟರ್ನ್ ಆದ್ವು ಸರ್. 2 ದಿವಸ ಇದ್ದು ಸರ್, 5 ಆನೆ
ಸೊ ಈಗ ನೀವ್ ಹೇಳಿದ್ದು ಈಗ ಬೀಟಮ್ಮ ಮತ್ತೆ ಭೀಮನ್ ಟೀಮ್ ಇಲ್ಲೇ ಇತ್ತು ಈಗ
ಇಲ್ಲಿದ್ದು ನೋಡಿ ಸರ್. ಇಲ್ಲಿ ನೋಡಿ ಆಟ ಆಡಿ ನೀರು ಕುಡಿದು ಈಜು ಹೊಡೆದು ನೋಡಿ ಅಲ್ಲಿ ನೋಡಿ ಸರ್ ಅಲ್ಲಿ.
ಸರ್. ಅದು ಅದೇನ್ ಸರ್ ಅದು ಕಪ್ ಕಪ್ಪದಿಲ್ಲ
ಏನ್ ಸರ್ ಅದು ಗೊದ್ಮೆ ಅಂತ ಬರುತ್ತೆ ಸರ್.
ಮೀನಾ ಅದು?
ಮೀನಲ್ಲ ಸರ್, ಗೊದ್ಮ ಅಂತ ಬರುತ್ತೆ ಸರ್. ಮೀನ್ ತರಾನೇ, ಮೀನಲ್ಲ ಸರ್ ಅದು, ಮೀನ್ ತರಾನೇ ಸರ್ ಜೀವಿ ಅದೂನು. ಅದು ಹರ್ತಾ ಇರುತ್ತೆ ಯಾವಾಗ್ಲೂ ನೀರಲ್ಲಿ, ಮೀನ್ ಹಂಗೇನೆ, ಮೀನ್ ಅಂತ ತಿಳ್ಕೊಳ್ತಾರೆ ಸ್ವಲ್ಪ ಜನ.
ಅದು ಯಾರು ತಿನ್ನುದಿಲ್ಲ,
ತಿನ್ನೋದೇ ನಮ್ಮ ಕಡೆ ಎಲ್ಲ ಇದಕ್ಕೆ ಹೆಸರು ಇಟ್ಟಿರೋದು ನಾವು ಗೊದ್ಮ ಅಂತೀವಿ. ಈಗ ತಿನ್ನಲ್ಲ ಸರ್ ಅದು, ನಾವು ತಿನ್ನಲ್ಲ, ಯಾರು ತಿನ್ನಲ್ಲ, ಸಹಜ ಮಟ್ಟವಾಗಿ ಯಾರು ತಿನ್ನಲ್ಲ ಅದು.
ತಿನ್ನುದಿಲ್ಲ, ನೀರಲ್ಲೇ ಇರುತ್ತೆ.
ನೀರಲ್ಲೇ ಇರುತ್ತೆ ಸರ್ ಅದು.
ಈ ಆನೆಗಳು ಬಂದಾಗ ಅದ್ರ ಕತೆ?
ಅದು ಕತೆ ಮುಗೀತು ಸರ್. ಎಷ್ಟೋ ಸತ್ತಿ ಮೇಲ್ ಬಂದಿರ್ತವೆ. ಈಗ ಆನೆ ಎಲ್ಲ ಒಂದು 10 ಆನೆ ಇಳಿದ್ರೆ ಸರ್, ಮೀನೆಲ್ಲ ಸತ್ತಿ ಮೇಲ್ ಬಂದ್ಬಿಡುತ್ತೆ ಸರ್. ಅಷ್ಟು ಆಟ ಆಡಿರುತ್ತೆ. ಅಲ್ಲಿ ನೋಡಿ ಸರ್ ಆನೆ ಇಳ್ದಿರೋದು ನೋಡಿ, ಅಲ್ಲಿ ಕಾಲ್ಗಳು ನೋಡಿ ಆನೆಗಳದ್ದು, ಲದ್ದಿ ಕಾಲ್ಗಳು.
ಓಹೋ ಹೋ ಹೋ,
ಅದ್ರ ದಾರಿ ಸರ್ ಇದು. ಇಲ್ಲಿ ಬಂದ್ರೆ ಆ ಕಡೆಯಿಂದ ಬಂದ್ರೆ ಇಲ್ಲೇ ಬರೋದು, ಈ ಕಡೆಯಿಂದ ದಾಟೋದಾದ್ರೂ ಹಿಂಗೆ ಹೋಗಿ ಹಿಂಗೆ ಮೇಲ್ ಹತ್ತೋದು ಸರ್, ರೋಡ್ ಕ್ರಾಸ್ ಮಾಡೋದು ಆ ಥರ.
ಅಲ್ಲಿ ಅಲ್ಲಿ ಸೂಪರ್. ಮಾನ್ಯ ವೀಕ್ಷಕರೇ, ನೀವು ನೋಡ್ಬೋದು ಭೀಮಾ ಮತ್ತೆ ಬೀಟಮ್ಮ ತಂಡ ಎಲ್ಲಿ ಬೀಡ್ ಬಿಟ್ಟಿದ್ದು ಅಂತ ಹೇಳಿ. ಒಂದು ಕೆರೆ ಈ ಸೈಡ್ ಇದೆ, ಭಾಗ ಇದೆ, ಅದು ಕಟ್ಟಾಗಿದೆ, ಮೈ ಉಜ್ಕೊಂಡಿರುವಂತ ಜಾಗ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಈ ಸೈಡ್ ನೋಡಿದ್ರೆ ಲದ್ದಿ, ಈ ಭಾಗದಲ್ಲಿ ಒಂದು ಜಾಗ ಇದೆ, ಅದೇನಂತ ಹೇಳಿದ್ರೆ ಮರಿಗಳನ್ನ ಇಳಿಸುವುದಕ್ಕೆ ಒಂದು ಜಾಗ ಅಂತ ಹೇಳಿದ್ರೆ ಬೀಟಮ್ಮ ತಂಡ ಏನಿದೆ ಒಟ್ಟಾರೆಯಾಗಿ ಇಲ್ಲಿತ್ತು. ನಾನು ಅದನ್ನೇ ಕೇಳ್ತೇನೆ, ಶರೀಫ್ ಅವ್ರ ಹತ್ರನೇ ಕೇಳ್ತಾ ಹೋಗುವ, ಒಟ್ಟಾರೆಯಾಗಿ ಏನಾಯ್ತು ಏನಿಲ್ಲ ಅವತ್ತು ನಡೆದೋಯ್ತು ಅಂತ ಹೇಳಿ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಗೆ ಇದು ಭಾರಿ ಆಶ್ಚರ್ಯ ಅನ್ನಿಸುತ್ತೆ.
ಹೌದು,
ಮನುಷ್ಯ ಹೇಗೆ ಸೋಪ್ ಹಚ್ಕೊಳ್ತಾನೆ,
ಅಂದ್ರೆ ಸಡನ್ ಆಗಿ ಬಂದ್ರೆ ಹೇಳಕ್ಕಾಗಲ್ಲ ಸರ್, ಬೇರ್ಪಟ್ಟಿರೋ ಆನೆ ಸಡನ್ ಬರ್ತಾ ಇದೆ.
ಮನುಷ್ಯ ಹೇಗೆ ಸೋಪ್ ಹಚ್ಕೊಳ್ತಾನೆ ಸ್ನಾನ ಮಾಡೋಕ್ಕಿಂತ ಮೊದಲು, ಅದೇ ರೀತಿ ಆನೆಗಳು ಸರ್ ಮನುಷ್ಯ ಹೇಗೆ ಸೋಪ್ ಹಚ್ಕೊಳ್ತಾನೆ.
ಈಗ ಮನುಷ್ಯನ್ಗೆ ಸ್ಪೆಷಾಲಿಟಿ ಇದೆ ಸರ್, ಶಾಂಪೂ ಇದೆ ತಲೆಗೆ, ಮೈ ಉಚ್ಕೊಳ್ಳೋಕೆ ನಾರ ಇದೆ, ಸೋಪ್ ಇದೆ. ಅದಕ್ಕೆ ನ್ಯಾಚುರಲ್ ಪ್ರಕೃತಿ ನೋಡಿ ಸರ್, ಮಣ್ಣೆ ಅದಕ್ಕೆ ಸೋಪು, ಕತ್ತ ಬೇಕಾ ಉಚ್ಕೊಳ್ಳೋದು. ಅದೇ ಮಣ್ಣಲ್ಲಿ ಬೀಳೋ ಮುಂಚೆ ಏನು ಮಾಡುತ್ತೆ ಸರ್, ಸ್ವಲ್ಪ ನೀರಲ್ಲಿ ಒದ್ದಾಡಿ ಉಚ್ಕೊಂಡು ಮತ್ತೆ ನೀರಿಗೆ ಹೋಗಿ ಬೀಳೋದು, ಕ್ಲೀನಾಗಿ ಕಪ್ಪಗಾಗ್ಬಿಡುತ್ತೆ ಮಣ್ಣೆಲ್ಲ ಹೋಗಿ. ಆ ಥರ ಸರ್ ಅದು ಕ್ಲೀನ್ ಆಗ್ಬೇಕಂದ್ರೆ ನೋಡಿ ಎಷ್ಟು ಕ್ಲೀನಾಗಿ ನೋಡಿ ಉಜ್ಜಿರೋದು ನೋಡಿ ಎಷ್ಟು ದಪ್ಪ ಆಗಿದೆ ನೋಡಿ ಸರ್ ಅದು. ಒಂದೊಂದು ಕೂದಲುಗಳು ಉಳ್ಕೊಳ್ಳುತ್ತೆ ಅದರಲ್ಲಿ.
ಅಲ್ಲ
ಹೆಂಗೆ ಉಚ್ಕೊಂಡಿದೆ ನೋಡಿ, ಇಲ್ಲಿಂದ ಅಲ್ಲಿವರೆಗೆ ಆಟ ಆಡಿರೋದು ಎಲ್ಲ ಉಚ್ಕೊಂಡು ನೋಡಿ. ಇಳ್ಜಾರ್ ಬಂಡಿ ಅಂತಾರಲ್ಲ ಸರ್, ಆ ಥರ ಮಾಡುತ್ತೆ ಮಣ್ಣಲ್ಲಿ ಮೈನ ಉಚ್ಕೊಳ್ಳೋದು ಸರ್.
ಅದೇ ಗೊತ್ತಾಯ್ತು, ಒಳ್ಳೆ ಮಣ್ಣಲ್ಲಿ ಇಲ್ಲಿ ಉಜ್ಕೊಳ್ಳೋದು ಮೈನ. ಮರಿಗಳು ಉಜ್ಕೊಳ್ತಾವ?
ಹಾಂ ಸರ್, ಮರಿಗಳು ಎಲ್ಲ ತಾಯಿ ಯಾವ ರೀತಿ ಮಾಡ್ತಾ ಇರುತ್ತೋ ಮರಿಗಳು ಅದೇ ರೀತಿ ಆಟ ಆಡ್ತಾ ಇರುತ್ತೆ ಸರ್. ತಾಯಿ ಹೆಂಗ್ ಮಾಡುತ್ತೋ ಅದು ಕಲ್ಸೋದು ಸರ್. ಈಗ ನಮಗೆ ನಮ್ಮ ತಾಯಿಂದಿರು ಊಟ ಮಾಡೋದು ಹೆಂಗೆ, ಕೂರೋದು ಹೆಂಗೆ, ಮಲ್ಗೋದು ಹೆಂಗೆ, ಓಡಾಡೋದು ಹೆಂಗೆ, ಹೆಂಗೆ ಮಕ್ಕಳು ಇರುತ್ತೋ ಅದೇ ರೀತಿ ಪ್ರಾಣಿದು ಒಂದು ಜೀವನ ಸರ್ ಅದು ಕಲ್ಸುತ್ತೆ ಸರ್.
ಕಲಸುತ್ತೆ,
ತಾಯಿ ಅಂದರೆ ಅದೇ ರೀತಿ ಸರ್, ಎಲ್ಲ ರೀತಿ ತಿನ್ಸುತ್ತಲ್ಲ ಸರ್, ಯಾವ ಪದಾರ್ಥ ತಿನ್ನಬೇಕು, ಯಾವ ರೀತಿ ಹೋಗಬೇಕು. ಇದು ಮರಿ ಒಂದ್ಸತಿ ಬಂದಿದ್ದು ಈಗ ನೋಡಿರುತ್ತಲ್ಲ ಸರ್, ಸಣ್ಣ ಮರಿ, ಇದು ವಾಪಸ್ ಹೋದ್ರೂ ಎಷ್ಟೋ ವರ್ಷಗಳ ಕಾಲ ಅದು ಜ್ಞಾನ ಇಟ್ಟು ಮತ್ತೆ ಬಂದೇ ಬರುತ್ತೆ ಅನ್ನೋ ಒಂದು ಇದೆ ಬರುತ್ತೆ ಸರ್.
ಇದೇ ಜಾಗಕ್ಕೆ ಬರುತ್ತೆ.